Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ. ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಡಿಕೆ ಶಿವಕುಮಾರ್ ಹೆಸರನ್ನ ಎಳೆದು ತಂದಿದ್ದಕ್ಕೆ ಕಾಂಗ್ರೆಸ್ ಆಕ್ರೋಶವನ್ನ ಹೊರಹಾಕ್ತಿದೆ. ಬಿಜೆಪಿ ಜೆಡಿಎಸ್ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆ ಕಾರಣ ಡಿಕೆ ಶಿವಕುಮಾರ್ ಅವರನ್ನ ಎಳೆದು ತಂದಿದ್ದಾರೆ ಅಂತ ವಕೀಲ ದೇವರಾಜೇಗೌಡ ವಿರುದ್ಧವೂ ಕೂಡ ಆಕ್ರೋಶವನ್ನ ಕಾಂಗ್ರೆಸ್ ಕಾರ್ಯಕರ್ತರು ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಿನ ಕಾಂಗ್ರೆಸ್ ಭವನದ ಮುಂದೆ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ರೇಸ್ಕೋರ್ಸ್ ರಸ್ತೆಯ ಕಾಂಗ್ರೆಸ್ ಭವನದಲ್ಲಿ ಪ್ರತಿಭಟನೆ ಕಾಂಗ್ರೆಸ್ ಕಾರ್ಯಕರ್ತರಿಂದ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
Pen drive case ದಿನ ಕಳೆದಂತೆ ಸಾಕಷ್ಟು ತಿರುವುಗಳನ್ನ ಪಡ್ಕೊಳ್ತಾ ಇದೆ. ಅನೇಕರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಈ ನಡುವೆ ಪೆನ್ಡ್ರೈವ್ ಪ್ರಕರಣದಲ್ಲಿ ಮಾಜಿ ಶಾಸಕನ ಕೈವಾಡ ಇದೆ ಅನ್ನೋ ಆರೋಪ ಬಿಜೆಪಿ ವಿರುದ್ಧ ಕಾಂಗ್ರೆಸ್ನ ಶಾಸಕ ಆರೋಪವನ್ನು ಮಾಡಿದ್ದಾರೆ. ಪೆನ್ಡ್ರೈವ್ ಕೇಸ್ನಲ್ಲಿ ಮಾಜಿ ಶಾಸಕನ ಕೈವಾಡ ಇದೆ ಅಂತ ಗಂಭೀರವಾಗಿ ಆರೋಪಿಸಿದ್ದಾರೆ. ಹಾಸನ ಬಿಜೆಪಿ ಮಾಜಿ ಶಾಸಕನ ಕೈವಾಡ ರವಿ ಗಣಿಗ ಅವರ ಆರೋಪ ಇದು. ಮಂಡ್ಯದಲ್ಲಿ ಬಿಜೆಪಿ ವಿರುದ್ಧ ಶಾಸಕ ರವಿ ಗಣಿಗ ಆರೋಪ ಮಾಡ್ತಿದ್ದಾರೆ. ಡಿಕೆ ಶಿವಕುಮಾರ್ ಕೈವಾಡದ ಬಗ್ಗೆ ದಾಖಲೆ ಕೊಡಿ ಅಂತ ಕೂಡ ಅವರು ಆಗ್ರಹಪಡಿಸಿದ್ದಾರೆ. ಡಿಕೆ ಶಿವಕುಮಾರ್ ಅವರ ಬಳಿಗೆ ಸಾವಿರಾರು ಜನ ಬರ್ತಾರೆ. ದೇವರಾಜೇಗೌಡ ಮಾಜಿ ಶಾಸಕ ಷಡ್ಯಂತ್ರ, ಅವರಿಬ್ಬರು ಸೇರಿ ಯಾಕೆ ಷಡ್ಯಂತ್ರ ಮಾಡಿರಬಾರ್ದು ಅಂತ ಬಾಣವನ್ನ ದೇವರಾಜೇಗೌಡ ಮತ್ತು ಬಿಜೆಪಿಯ ಮಾಜಿ ಶಾಸಕನ ಕಡೆಗೆ ಇಲ್ಲಿ ರವಿ ಗಣಿಗ ಅವರು ತಿರುಗಿಸ್ತಿದ್ದಾರೆ.
ಹೌದ್ರಿ, ಈಗ ನಾನು ಶಾಸಕನಿದ್ದೇನೆ, ಈಗ ನನ್ನ ಹತ್ರ ಸಾವಿರಾರು ಜನ ಬರ್ತಾರೆ. ಅದೇ ಥರ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಅವನು ಈ ಶಿವರಾಮೇಗೌಡರನ್ನ ಕಳಿಸಿ ಯಾಕೆ ಷಡ್ಯಂತ್ರ ಹೂಡಿರಬಾರ್ದು? ದೇವರಾಜೇಗೌಡ ಬಿ ಜೆ ಪಿಯ ಡಿಫಿಟೆಡ್ ಕ್ಯಾಂಡಿಡೇಟು. ಇವರು ಪ್ರಜ್ವಲ್ ರೇವಣ್ಣ ಕೋರ್ಟಲ್ಲಿ ಹೋಗಿ ಸ್ಟೇ ತಂದಾಗ ಇದೇ ದೇವರಾಜೇಗೌಡ ಹಾಸನದ ಪ್ರೆಸ್ ಕ್ಲಬ್ನಲ್ಲಿ ಏನು ಹೇಳಿದ್ದಾರೆ, ನಿನ್ನ ನಿನ್ನ ಸ್ಟೇ ವೆಕೆಟ್ ಆಗಲಿ, ನನ್ನ ಹತ್ರ ಇದೆ, ಎಲ್ಲ ಬಿಡ್ತೀನಿ ಅಂತ ಹೇಳಿದ್ದಾರೆ. ಈ ಈ ಒಂದು ತಿಂಗಳಿಂದ ದೇವರಾಜೇಗೌಡನ ಎಲ್ಲ ರೀತಿಯ ಸ್ಟೇಟ್ಮೆಂಟ್ಗಳನ್ನ ನೋಡ್ಕೊಂಬನ್ನಿ, ನಾನು ಬಿಡ್ತೀನಿ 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 ಅಂತ. ಈ ಪೆನ್ ಡ್ರೈವ್ನ ಹಿಂದೆ ಬಿ ಜೆ ಪಿಯ ರಾಜ್ಯ ಮಟ್ಟದ ನಾಯಕ ಹಾಗೂ ಹಾಸನದ ಮಾಜಿ ಶಾಸಕನ ಕೈವಾಡ ಇದೆ. ಇವರೇ ಕೂತು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಈ ಪೆನ್ ಡ್ರೈವನ್ನು ಆಚೆಗೆ ತಂದಿರೋದು. ಯಾರು ರೇವಣ್ಣ ಕುಟುಂಬದ ಜೊತೆ ರಾಜಕೀಯ ವಿರೋಧಿ ಇದ್ದಾರೆ ಅವರೇ ಇದರ ಷಡ್ಯಂತ್ರವನ್ನು ಮಾಡಿರೋದು. ಮತ್ತು ಅವ್ರಿಗೆ ಅತ್ಯಾಪ್ತರಾಗಿರುವಂಥ ಹಾಸನದ ಮಾಜಿ ಶಾಸಕರೊಬ್ಬರು ಕೈವಾಡ ಇದೆ. ಅವರೇ ಕೋಟ್ಯಾಂತರ ರೂಪಾಯಿಯನ್ನು ಹೂಡಿಕೆ ಮಾಡಿ ಇದನ್ನು ಬಿಟ್ಟಿರೋದು, ಮಾರ್ಕೆಟ್ ಮಾಡಿರೋದು. ಬಟ್ ಈಗ ತಗೊಂಬಂದು ಕಾಂಗ್ರೆಸ್ ಅವರ ಇದಕ್ಕೆ ಕಟ್ತಾ ಇದ್ದಾರೆ. ಅದಕ್ಕೂ ಕಾಂಗ್ರೆಸ್ ಪಕ್ಷಕ್ಕೂ ಸಂಬಂಧ ಇಲ್ಲ. ಇದಕ್ಕೆ ನೇರ ಹೊಣೆ ಜೆ ಡಿ ಎಸ್ ಅನ್ನು ಮಟ್ಟ ಹಾಕಬೇಕು. ಇದು ಬಿ ಜೆ ಪಿಯ ಸ್ಟೈಲ್. ಎಲ್ಲೆಲ್ಲಿ ಪ್ರಾದೇಶಿಕ ಪಕ್ಷಗಳನ್ನ ತಗೊಳ್ತಾರೆ ಅದನ್ನು ಅಭಾಷಣ ಮಾಡಿಕೊಂಡು ಅವರ ಕೇಡರನ್ನು ಜಾಸ್ತಿ ಮಾಡ್ಕೊಳ್ಳೋದು ಬಿ ಜೆ ಪಿಯ ಗುಣ. ಜನತಾದಳ ಮೊದಲು ಜಗ ಜಗನ್ ಅಲ್ಲ ಚುಂಗನ್ ಲಾಲ್ ಚುಗನ್ ಲಾಲ್ ಗುಜರಾತಲ್ಲಿ ಬಿ ಜೆ ಪಿ ಜೊತೆ ಅಧಿಕಾರ ಮಾಡಿದ್ರು, ಅವ್ರನ್ನ ಮುಗಿಸಿದ್ರು, ಬಿ ಜೆ ಪಿ ಸ್ಟ್ರಾಂಗ್ ಆಯಿತು. ಅವತ್ತು ಜೆ ಡಿ ಜನತಾದಳ ಮತ್ತು ಗುಜರಾತಲ್ಲಿ ಕಾಂಗ್ರೆಸ್ ನಡುವೆನೇ ಫೈಟ್ ನಡೀತಾ ಇತ್ತು. ಚುಗನ್ ಲಾಲ್ ಅಂತೇಳಿ ಐವತ್ಮೂರು ಸೀಟ್ ತೊಗೊಂಡಿದ್ರು. ಅವ್ರ ಜೊತೆ ಬಿ ಜೆ ಪಿ ಅವ್ರು ಗೌರ್ಮೆಂಟ್ ಮಾಡಿದ್ರು. ಆ ಜಗನ್ ಲಾಲ್ ಗೌರ್ಮೆಂಟ್ನ ತೆಗೆದ್ರು, ಇವರು ಕೇಡರನ್ನು ಜಾಸ್ತಿ ಮಾಡ್ಕೊಂಡ್ರು. ಕೈಲಾಗದವ್ರು ಮೈ ಪರ್ಚ್ಕೊಂಡ್ರು ಅನ್ನಂಗೆ. ಯಾರ ವಿರುದ್ಧ ಇವತ್ತು ಮಂಡ್ಯದಲ್ಲಿ ಹೋರಾಟ ಮಾಡಿರೋದು? ಏನಕ್ಕೆ ಹೋರಾಟ ಮಾಡಿರೋದು? ಏನಕ್ಕೆ ಏನ್ರ ಕೈವಾಡ ಇದೆ? ವಿಡಿಯೋ ಮಾಡೋದ್ರಲ್ಲಿ ಕೈವಾಡ ಇದೆಯಾ? ಬೆಡ್ ಮೇಲೆ ಮಲಗಿರೋದ್ರಲ್ಲಿ ಕೈವಾಡ ಇದೆಯಾ? ಅರೆ ಬಿಡುಗಡೆ ಮಾಡಿದ್ ನಾನೇ ಅಂತ ದೇವರಾಜೇಗೌಡ ಊರಿಗೆಲ್ಲ ಹೇಳ್ಕೊಂಬರ್ತಾ ಇದ್ದಾನೆ. ಅದನ್ನು ಬಿಟ್ಬಿಟ್ಟು D K Shivakumar D K Shivakumar ದೇವರಾಜೇಗೌಡರು ಏನ್ರಿ ಹೇಳ್ತಾ ಇದ್ರು? ನನ್ನ ಹತ್ರ ಪೆನ್ ಡ್ರೈವ್ ಇದೆ, ಬಿಡ್ತೀನಿ, ನಾನು ಬಿಚ್ಚಲ, ನಾನು ತೋರಿಸ್ಲಾ ಅಂತ ಹೇಳಿ ದೇವರಾಜೇಗೌಡನ ಹೇಳ್ತಾ ಇರ್ಲಿಲ್ವಾ? ಇದನ್ನು ಮಾರ್ಕೆಟ್ ಮಾಡಿದವ್ರು ಯಾರು? ಬಿ ಜೆ ಪಿಯವರು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.